ಅವನ ಅವರು ಅವ್ರ ತಾಯಿ
ಯಾರು? ಮಹಾಲಕ್ಷ್ಮಿ ಅವರು.
ಇವರು ಮಹಾಲಕ್ಷ್ಮಿ ಅಮ್ಮವರ ತಾಯಿ ಇವರು. ಅವರು ಮಹಾಲಕ್ಷ್ಮಿ ಅಮ್ಮವ್ರ ಮಗ. ಹಿಂದೆಗಡೆ ಅವರು ಮಹಾಲಕ್ಷ್ಮಿ ಅಮ್ಮವ್ರ ತಂಗಿ.
ಮಗ ಯಾರು? ಮಗ ಯಾರು?
ತಂಗಿ
ನೀವಾ?
ನೀವ ಇವ್ರ ಮಗ.
ಹ್ಮ್ ಇವ್ರು ಮಹಾಲಕ್ಷ್ಮಿ ಅವ್ರ ತಂಗಿ ಇನ್ನೊಬ್ರ ಇದ್ರು, ಅಲ್ಲಿ ಬರ್ತಾವ್ರೆ ಇವಾಗ ಗೋವಾದಿಂದ.
ಈಗ ಇವ್ರದ್ದು ಮಹಾಲಕ್ಷ್ಮಿ ಅವ್ರದ್ದು ಈಗ ಇಲ್ಲಿ ಅವತ್ತಿನ ದಿನ ಬಂದಿದ್ರು ಅವರು. ಇದನ್ನ ಈಗ ಸಾ ದಿನ ಅವತ್ತು ತೀರ್ಕೊಂಡ ದಿನ ಏನೇ ನಡೀತು
ಹ್ಞೂ ಹ್ಞೂ ಅವತ್ತ ಸರ್ ನಾನು ಗದ್ದೆ ಕೆಲಸ್ಕೊಂಡು ಹೋಗಿದ್ದೆ.
ಹಾ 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 ಹಾ
ಹಾಂ, ಒಂದು ಒಂದು ಸಾವಿರ ರೂಪಾಯಿ ಜೋಲಿತ್ತು, ಅಲ್ಲ ಸಾವಿರದ ಏಳ್ನೂರು ಕಟ್ಟಬೇಕಾಯ್ತು.
ಹಾ ಹಾ ಹಾ
ನಾನು ಗದ್ದೆ ಕೆಲಸಕ್ಕೆ ಹೋಗಿ ಮುಗಿಸ್ಕೊಂಬಂದು ಇನ್ನೂ ಹನ್ನೆರಡು ಒಂದು ಗಂಟೆ ಗಂಟು ಕಟ್ಬೋದಾಯ್ತು. ಅದಿಲ್ಲ ಅಂದ್ರೆ malavalli ಆಫೀಸ್ಗೆ ಹೋಗಿ ಕಟ್ಬೋದಾಯ್ತು.
ಹ್ಮ್ ಹ್ಮ್
ನಾನು ಗದ್ದೆ ಕೆಲಸಕ್ಕೆ ಹೋಗಿರ್ಲೆ ಫೋನ್ ಮಾಡಿದೆ, ಇವಮ್ಮ ಅದು ದುಡ್ಡು ಕಟ್ಟಿಸ್ಕೊಳ್ಳಿ ಈಗ ಅಲ್ಲಿ ಅರೆಸ್ಟ್ ಹಾಂ, ಅವಮ್ಮ ಫೋನ್ ಮಾಡಿದೆ, ಅವಾಗ ಬಂದು ಕಟ್ಕೊಡ್ತೀನಿ ಅವಾಗ ನಿಂಗೆ ಹತ್ರ ಬಂದು ಕಟ್ಕೊಡ್ತೀನಿ ಕವ, ಈಗ ಒಂಬತ್ತು ವಾರದ ಗದ್ದೆ ಕೆಲಸ ಮುಗೈತೆ, ಬಂದು ಕಟ್ಕೊಡ್ತೀನಿ ಅಂದೆ.
ಯಾರು? ಅರೆಸ್ಟ್ ಆಗಿದ್ದಲ್ಲ. ಹಾ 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 ಹಾ
ಅವ ಮನೆ ತನಕ ಮೊದ್ಲೊಂದು ಸಲ ಬಂದಿಲ್ಲ ಅಂತ, ನಿಮ್ಮ ಗಂಡ ಇಲ್ವ ನಮ್ಮ ಅಂತ.
ಹ್ಮ್ ಹ್ಮ್ ಹ್ಮ್
ಆಯ್ತು ಬಾ, ಕೆಲಸಕ್ಕೆ ಹೋದ ಬರ್ತಾರ, ಇನ್ನೇನು ಕೆಲಸ ಮುಗಿಸ ಬಂದು ಕಟ್ಕೊಡ್ತಾರ ಹೋಗ ಅಂತ.
ಹ್ಮ್ ಹ್ಮ್
ಪುನಃ ಒಂದ್ಸಲ ಬಂದು ಇಲ್ಲಿ ಬಾಯಿ ಬಂದಾಗ ಫೋನಲ್ಲೆಲ್ಲ ಬೋಲಲ್ಲ, ನಾನು ಅಂದರೆ ಎದ್ದೆ.
ಹ್ಮ್
ನಿನ್ನ ಹೆಂಡ್ತಿ ಯಾರಿಗೆಲ್ಲ ತಲೆ ಹಿಡ್ದು ಬಿಟ್ಟು ಕಟ್ಟು, ನಿನ್ನ ಹೆಂಡ್ತಿ ಅದು ಮಾಡು ಇದು ಮಾಡು ಕಟ್ಟು ಅಂದ್ಬಿಟ್ಟು ಹೇಳ್ದ.
ಯಾರಂದ್ರು S K D R D P M.
ಹ್ಞೂ, ಅವಾಗ Phone ನನ್ನ ಫೋನ್ ಮಾಡ್ದಾನೆ.
ಹಾ ಹಾ ಹಾ
ನಾನು ಅವ ಯಾವ ಮಾತು ಅಂತ ಆಡಿ ಇನ್ನೊಂದು ಐದು ನಿಮಿಷ ಆಗೋಯ್ತಿರುವ, ಇನ್ನೂ ಹನ್ನೆರಡು ಗಂಟೆ ಗಂಟೆ ಕಟ್ಬೋದಲ್ಲ, ಇದ್ಯಾಕೋ ಹಿಂಗೆ ಆಡಿ ಅಂತ ಅಂದೆ.
ಹಾ
ಅವಾಗ ಬಾಯಿ ಬಂದಾಗೆಲ್ಲ ಇಲ್ಲಿ ನಮ್ಮ ಹೆಂಗಸರು ಬಂದ್ಬಿಟ್ಟ.
ಯಾರು ಧರ್ಮಸ್ಥಳ
ಇಲ್ಲಿ ಬಂದು
ಹಾಂ ಹಾಂ ಹಾಂ
ಸಿಬ್ಬಂದಿನ, ಸಂಘ ಸಿಬ್ಬಂದಿ ತಾನೆ?
S K D R D P.
ಹಾಂ, ಅಷ್ಟಕ್ಕೆ ಬಾ.
ಹಾ ಅವರು. ಹಾ
ಹೆಂಡತಿದ್ದು ತಲೆ ಇಡ್ಸಿ ಕಟ್ಟು ಅಂತ ಹೇಳಿ ಎಂತ ಮಾತಿದು.
ಅದೇ ಹಂಗಲ್ಲ, ಏನಾಗತ್ತ ಸ್ವಾಮಿ, ಇವ್ರಿಗೆ ಮಾತಾಡೋದಕ್ಕೂ ಗೊತ್ತಾಯಿರ್ಲಿಲ್ಲ.
ಸಾರ್, ನಿಮ್ಗೆ ಅವರು ಮೇಡಮ್ ಅವರವ್ರೆ ಅಂತ ಹೇಳ್ತಾ ಇಲ್ಲ, ಆ ಪದ ಬೇರೆ ತರ ಇತ್ತು, ತಲೆ ಹಿಡಿದದ್ದಲ್ಲ ಅದು.
ಏಳು
ಅವರು ನಮ್ ತಾಯಿ ಸಮಾನ ಅವ್ರೆ ಅವರು. ಅವ್ರು ಡೈರೆಕ್ಟ್ ಪದನೇ ಉಪಯೋಗಿಸ್ಬಿಡೋರು ಅವರು,
ಹೌದಾ?
ಉಪಯೋಗ್ಸವ್ರೆ.
ಡೈರೆಕ್ಟ್ ಪದ ಉಪಯೋಗಿಸಿ ಮಾತಾಡಿರೋದು.
ನಾನು ಇನ್ ಅದಕ್ಕೆ ಇವ್ರಂದ್ರ ನಾ ಬರೋ ಗಂಟ ನಿಂತ ಹಾಕ್ ಕಟ್ಬಿಡೋ, ನಾ ಬರ್ತೀನಿ ಗದ್ದೆ ಕೆಲ್ಸದಿಂದ ಅಂತಂದಾರಲ್ಲ.
ಹ್ಮ್
ಹಂಗನ್ನತ್ಲ ಏನ್ ಮಾಡಾರ, ನನ್ಗೇನ್ ಹಾಕ್ ಕಟ್ಟೋಕೆ ನೀನ್ ಮೆಂಟ್ ಕೊಟ್ಟಿದ್ದಾನ ಅಂತ ಫೋನಲ್ಲಿ ಅಂದಿರೋದೆಲ್ಲ
ಹ್ಮ್
ಫೋನು
ಸೋರ್ಣವಾಗಿ.
ಹಾ.
ಆಗ ಹಂಗಾದ್ಮ್ಯಾಕ ಅಲ್ಲಿ ಸರಿ ಅಂದ್ಬಿಟ್ಟು ನಿಂತಿದ್ರು. ಅವ್ರ ಎದುರಿಗೆಲ್ಲ ಆಚಾರ್ಯ ಒಬ್ರು ಕೆಲಸ ಮಾಡ್ತಿದ್ರಂತ ಅವ್ರು. ಅಲ್ಲಿ ಕೆಲ್ಸದವ್ರು ಬಂದಿರೋ ಅವ್ರು ಹೊಂಟಾಗಾರೆ. ಅಕ್ಕಪಕ್ಕದಲ್ಲಿ ಹೆಂಗ್ಸ್ಕೊಳ್ ಕೂತಿರೋದು ಅವ್ರ ಎದುರಿಗೆಲ್ಲ ಅಂದ್ರಲ್ಲ ಅನ್ಬಿಟ್ಟು ಬಂದು ಹಿಂಗ್ ಬಾಗ್ಲ ಹಾಕೊಂಡು ಒಳಕ ಕುಂತ್ಕೊಬಿಟ್ಟವಳೆ. ಅಲ್ಲೂ ನಿಂತ್ಕೊ ಬೈತಿಲ್ಲ ಅಂತಲ್ಲ, ಅದಕ್ಕೆ ಏನಾದ್ರು ಬರೀ ಹೋಗು ಬತ್ತನ್ ಕಟ್ತಾನ ಅಂದ್ಬಿಟ್ಟು ಬಾಗ್ಲ ಹಾಕೊಂಡು
ಇಲ್ಲಿ ಬಂದ್ರು ನಿಂತು ಎದುರುಗಡೆ ನಿಂತು ಬೈತಾ ಇದ್ರು.
ಹ್ಮ್, ಎದುರು ಕಡೆ ನಿಂತಿರ್ಗ ಅಲ್ಲಿ ಬೋದ ಬಂದು ಎದುರು
ಬಟ್ಟೆಗಳು ಪಾತ್ರೆಗಳು ಎಲ್ಲ ಬೆಳಗ್ತಿದ್ರು ಅಂತ.
ಬಟ್ಟೆನೂ ಒಗ್ದವಳೆ, ಪಾತ್ರನೂ ಬೆಳಗವಳೆ.
ಹಾ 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 ಹಾ
ಅನ್ನ ತಿಂದಿಲ್ಲ ಮಾತ್ರ. ಹ್ಮ್, ಏನು ತಿಂದಿಲ್ಲಕ್ಕಪ್ಪ.
ಏನೋ ಇಂಥವ್ರು ಇರೋದಕ್ಕೆ ಸತ್ರ ಆಗಲ್ಲ, ಸಾಲ ಮನ್ನಾ ಆಯ್ತದೆ.
ಅಂತ
ತಗೊಂಡು ಕಟ್ಟಕ್ಕೆ
ಹೌದು, ಫೋನಲ್ಲಿ ಮಾತಾಡಿದ್ರು ಇವ್ರಿಗೂ ಅವ್ರಿಗೂ ಮೇಡಮ್ ಅವ್ರಿಗೂ ಇವ್ರಿಗೂ ಕಲಸನು ಮೇಡಮ್ ಮಾತಾಡ್ತಾರೆ, ಎಲ್ಲಾನು ಕಿವಿ ಕೊಟ್ಟೆ ಕೇಳಿಸ್ಕೊಬಿಟ್ಟವ.
ಮತ್ ನೋಡಿ ಇವತ್ತಲ್ಲಿ ಅವನು ಪತ್ರಿಕಾ ಭವನದಲ್ಲಿ ಕೇಳ್ತಾನೆ ಒಬ್ನು, ಅವ್ರದ್ದು ಸಾಲ ಎಲ್ಲ ಮುಗಿದು ಹೋಗಿತ್ತು, ಸಾಲನೇ ಇದನ್ನಿಲ್ಲ, ಅವ್ರು ಸಾಲ ತಗೊಂಡಿದ್ದಾರೆ ಎಲ್ಲ ಮುಗಿದು ಹೋಗ್ಬಿಟ್ಟಿದೆ.
ಇವಾಗ ಮೂರ್ ತಿಂಗಳ ಸರ್
ಮೂರ್ ತಿಂಗಳು ಸರ್.
ತಗೊಂಡು ಈಗ ಮೂರ್ ತಿಂಗಳ ಅಲ್ಲ, ಅಲ್ಲಿ ಇವತ್ತು ಪತ್ರಿಕಾ ಭವನದಲ್ಲಿ ಅವ್ರ ಕಡೆ ಒಬ್ರು ಮಾತಾಡ್ತಾ ಒಂದ್ ಯಾವ್ದೋ ಇದು ಪೇಪರ್ ಕುತ್ಕೊಂಡ್ ಕೊಟ್ರು ನೋಡ್ರಿ, ಇದ್ರಲ್ಲಿ ಅವ್ರದ್ದೇನು ಇದನ್ನೇ ಇಲ್ಲ, ಆ ಇದಕ್ಕೂ ಇದಕ್ಕೂ ಏನು ಸಂಬಂಧನೇ ಇಲ್ಲ, ಆ ಯಾ- ಯಾವ್ದೇ ಬಾಕಿ ಇಲ್ಲ ಅಂತ ಸುಳ್ಳು ಹೇಳ್ತಾರೆ.
ಬಾಕಿ ಇಲ್ಲ ಯಾವ್ದು
ಏನು ಉಳಿಸ್ಕೊಂಡಿಲ್ಲ.
ಹಾ.
ಕಂತು ಕ್ಲೀನಾಗಿ
ವಾರ ವಾರ. ಹಾ ಹಾ ಮತ್ತೆ ಹಾ.
ಕಟ್ಕೊಬತ್ತೀವಿ ಸರ್. ಈ ವಾರ ಒಂದ್ ಸ್ವಲ್ಪ ಲೇಟ್ ಆದ್ದು.
ಹ್ಮ್ ಹ್ಮ್
ಯಾವಾಗ ಹಂಗ್ ಮಾಡ್ಕೊಂಡಿಲ್ಲ ಬೇಕಾದ್ರೆ ಬುಕ್ ಅದ.
ಅರ್ಧ ಗಂಟೆ ಅವಕಾಶ ಕೊಡಿ.
ಅಲ್ಲ, ಅವ್ರು ಇಲ್ಲಿ ಬಂದು ಕೇಳಿದ್ ನಿಜ ಅಲ್ಲ? ಅಲ್ಲ, ಇದು ಬಿಟ್ಟು ಬೇರೆ ಕಡೆ ಏನಾದ್ರು ಸಾಲ ತಗೊಂಡಿದ್ರ ನೀವು?
ಇಲ್ಲ ಸರ್, ನಮ್ಗ್
ನೋಡಿ ಏನ್ ಹೇಳ್ತಾರೆ, ಬೇರೆ ಮೈಕ್ರೋ ಫೈನಾನ್ಸ್ ಇಂದ ತಗೊಂಡಿದ್ದು ಅದರಿಂದ ಆಗಿದ್ದು ಅಂತೆಲ್ಲ ಕತೆ ಕಟ್ಟಕ್ ಬರ್ತಾರೆ.
ಅವ್ರು ಏನೋ ಬಂದು
ಇಲ್ಲ ಇಲ್ಲ, ಆ ಮಾಧ್ಯಮದಲ್ಲಿ ಅವನು ಮಾಧ್ಯಮ ಅಂತ ಇದ್ದದ್ದು ಮಾತ್ರ ಅವನು ಧರ್ಮಸ್ಥಳದ ಏಜೆಂಟ್ ಆಗಿ ಅಲ್ಲಿಗೆ ಬಂದವನು. ಇವತ್ತು ಆ ಮಾಧ್ಯಮದಲ್ಲಿ ಇದ್ದಲ್ಲ ಅವನು. ಆ ಇಬ್ಬರು ಧರ್ಮಸ್ಥಳದ ಏಜೆಂಟ್ಗಳಾಗಿ ಬಂದದ್ದು ನೋಡಿ. ಇಲ್ಲಿ ಸತ್ಯ ಮಾತು ಇಲ್ಲಿರುವಂತದ್ದು. ಮೈಮಾರಿ ಕಟ್ಟಿದ್ದು ಹೇಳಿದ್ರೆ ಆ, ಅದು ಅವನಿಗೆ ಇನ್ನೂ ಆ ಪತ್ರಕರ್ತನಿಗೆ ಇದು ದಾಖಲೆ ಸಿಗ್ಲಿಲ್ಲ.
ಹ್ಮ್
ಅದಿನ್ನೂ ಒಂದು ಓದಿರುವಂತ ಬೋಗಳೆಲ್ಲ ಕೇಳಿಸ್ಕೊಂಡಿರೋದು ಪಕ್ಕದಲ್ಲಿ ಒಬ್ರು ಪುಟ್ಟ ಮತ್ತವ್ರ ಅವರೇ ಎಣ್ಕ ಕೊಟ್ಟಿರೋದು ಎಲ್ಲಾನು.
ಎಲ್ಲದಕ್ಕೂ ಅವ್ರ ಸ್ಟೇಟ್ಮೆಂಟ್
ಅವರೇ ಕೊಟ್ಟಿರೋದು ಎಲ್ಲಾನು.
ಅಮ್ಮ ಈಗ
ನಾವು ಸತ್ ಮೇಲೆ ಬಂದಿರೋದು ತಾಯಿ ತಂಗಿಯರು ಇದ್ದಾಗ ಬಂದಿಲ್ಲ.
ಹ್ಮ್
ಸತ್ ಈಗೆಲ್ಲ ಬೋದ್ಮೇಲೆ ಹೋಗ್ ಬಾಗ್ಲಾಕಂದಲ್ಲ, ಬೇಜಾರ್ಗೆಲ್ಲ ಬಾಗ್ಲಾಕಂದಲ್ಲ ಅಂತ ಬಿಟ್ಟು ಅವ್ರು ತಿಳ್ಕೊಬಿಟ್ಟಾರ.
ಹ್ಮ್ ಹ್ಮ್
ಆಯ್ತಾ, ಹೆಂಗ್ ಮಾಡ್ಕತ್ರಿರೋರು ಯಾವಾಗ್ಲೂ ಅವಳು ಖುಷಿ ಪಾರ್ಟಿ ಯಾವಾಗ್ಲೂ ಖುಷಿ ಜನರಿಗೆಲ್ಲ.
ಧೈರ್ಯಶಾಲಿ ಸರ್ ಅವ್ರು, ಯಾವ್ದಕ್ಕೂ ಫೇಸ್ ಮಾಡ್ತಾರೆ.
ನೇಣಾಕೊಂಡಿದ್ದೀನಿ.
ಇರ್ಲಿ ಸರ್.
ಕಿಟಕಿ ಸರ್, ಒಳಗೆ ಎರಡನೇ ಸಾವಿರದ ಹಾಕೊಂಡ್ಬಿಟ್ಟು ಒಂದೊಂದು
ಇದೇ ತರ ವೈರು.
ಅಲ್ಲ, ಈಗ ಇನ್ನೂ ಎಷ್ಟು ಬಾಕಿ ಐತೆ ನಿಮ್ದು?
ನಂಗ್ ಗೊತ್ತಿಲ್ಲ ಸರ್.
ಒಂದು ಮುಕ್ಕಾಲ್ ಲಕ್ಷ ಕಟ್ಬೇಕಾಯ್ತು.
ಹ್ಮ್ ಈಗೇನ ಅವ್ರು ಕಟ್ಟಂತಾರ ಮುಂದೆ?
ಇನ್ನೇನ್ ಕಟ್ಟಂಗಿಲ್ಲ ಸರ್ ಇನ್ನು.
ಕಟ್ಟಕ್ ಹೋಗ್ಬೇಡಿ, ಒಂದ್ ರೂಪಾಯಿನೂ ಕಟ್ಟಕ್ ಹೋಗ್ಬೇಡಿ.
ಅಲ್ಲೇ ಕ್ಲಿಯರೆನ್ಸ್ ತೋರ್ಸ್ಬಿಡೋರಲ್ಲ ಸರ್.
ಹಾ.
ಇವ್ರು ಸಾಲನೇ ಇಲ್ಲ, ಜೀರೋ ಪರ್ಸೆಂಟ್.
ಹಾ, ಜೀರೋ ಪರ್ಸೆಂಟ್ ಈಗ
ಅವನು ಹೇಳಿದಲ್ಲ ಈಗ ಜೀರೋ ಪರ್ಸೆಂಟೇಜ್.
ಮಾತಾಡ್ದು
ಜೀರೋ ಪರ್ಸೆಂಟ್
ಏನು ಸಾಲ ಏನ್ ತಗೊಂಡಿಲ್ಲ ಅವರು.
ಇವರು ಸಾಲನೇ ಇಲ್ಲ ಅಂತ ಹೇಳಿದಲ್ಲ ಈಗ ಒಬ್ಬ ಮಾಧ್ಯಮದವನು.
ಮಾಧ್ಯಮದ ಇದ್ರಲ್ಲಿ
ಪ್ರೆಸ್ ಮೀಟ್ ಅಲ್ಲಿ ಒಬ್ಬ ಹೇಳಿದವ.
ಸರ್, ಇವ್ರ ಬಳಿ ಒಂದು ದಾಖಲಾತಿ ಇರುತ್ತೆ.
ಪ್ರಜಾ ಟಿವಿ ಅವ.
ಏನೋ ಎಂಟ್ರಿ ಮಾಡಿರ್ತಾರೆ. ಆ ದಾಖಲಾತಿ ಡೇಟ್ಸ್ ಎಲ್ಲ ಇರುತ್ತೆ ಅದ್ರಲ್ಲಿ.
ಪ್ರಜಾ ಟಿವಿ ಪ್ರಜಾ ಟಿವಿ ಅವನೇ ಹೇಳಿದ್ದು.
ಇವ್ರ ಹತ್ರ ಏನೋ
ಅದೆಲ್ಲಿದೆ ಬುಕ್ ಎಲ್ಲೈತೆ? ಬುಕ್ ತಗೊಂಬ ನೋಡೋಣ.
ಅಲ್ಲಿ ಆಫೀಸ್ ಇರ್ಬೋದು ಸರ್.
ಬಿಡಿ ಅವ್ರು
ಅವ್ರ ಆಫೀಸಲ್ಲಿ ನಿಮ್ಗೆ ಕೊಟ್ಟಿಲ್ಲ?
ಅಲ್ಲ, ತಗೊಂಡ್ ಹೋಗ್ತಾರೆ ಸರ್.
ಅಲ್ಲ ಅಲ್ಲ ಅಲ್ಲ, ನಿಮ್ ಕಡೆ ನಿಮ್ ಕಡೆ ಯಾವ ಬುಕ್ ಇಲ್ಲ?
ಇಲ್ಲ ಸರ್.
ಕೊಟ್ಟಿಲ್ಲ?
ಬುಕ್ ಇದೆ, ಬುಕ್ ಇದೆ.
ನಿಮ್ಮ ಸಂಘದ ಪುಸ್ತಕ ಉಂಟಲ್ವಾ?
ಪಕ್ಕ ಮನೆಯಲ್ಲಿದೆ ಅಲ್ಲ, ತರ್ಸಿ, ತರ್ಸಿ.
ಈಗ ನಂಗ್ ಗೊತ್ತಿಲ್ಲ ಸರ್, ನಾನು
ಇರಿ, ಇರಿ, ನೀವು ಫೋನ್ ಮಾಡಿ.
ನಾನು ಕಲ್ಪನೆ ಸರ್, ನನ್ಗೆ ಗೊತ್ತಿಲ್ಲ ಅದೆಲ್ಲ. ಬುಕ್ ಅರ್ಥ
ಆಯ್ತು ಆಯ್ತು ಆಯ್ತು.
ಇಲ್ಲೇ ಆಫೀಸ್ ಮಾಡಿಕೊಂಡ್ರೆ
ಅಲ್ಲ, ಯಾರಿಗೂ ಕೊಡ್ಬೇಡಿ ಅಂತ ನಾವೇ ಹೇಳಿದೀವಿ, ಹಂಗಂತ ಕೊಡಲ್ಲ.
ಅಲ್ಲ, ಮಾಧ್ಯಮದಲ್ಲಿ ಆ ಪ್ರಜಾ ಟಿವಿ ರಿಪೋರ್ಟರ್ ಮಾತಾಡಿದ್ರು.
ಇದೆ ಇದೆ ಸಂಘದ ಪುಸ್ತಕ, ವಾರದ ಸಭೆ ಪುಸ್ತಕ.
ಅದು ಬೇರೆ
ಹೆಸರು ಇರ್ತದೆ ನೋಡಿ. ಯಾವ್ದು ಸಂಘ ನೇಮು?
ಫೋಟೋ ಇದ್ರ ಫೋಟೋ ತೆಗೀರಿ, ಇದ್ರ ಫೋಟೋ ತೆಗೀರಿ.
ಪಕ್ಕದ ಮನೆ.
ಆಮೇಲೆ
ಮೀಡಿಯಾದವ್ರು ನಿಮ್ಮವ್ರು ಅಲ್ಲೇ.
ಪಕ್ಕದ ಮನೆಯವ್ರು.
ಅಲ್ಲ, ಫೋಟೋ ನೋಡಿ.
ಅಲ್ಲಿ ನೋಡಿ.
ಅಲ್ಲ, ಫ್ರಂಟ್
ಸರ್ ತೆಗೀರಿ ತೆಗೀರಿ ಸರ್.
ಫ್ರಂಟ್
ಫೋಟೋ ತೆಗೀರಿ.
ತೆಗೀರಿ ಇವಾಗ ಪುಟಗಳು ತೆಗೀರಿ, ಪುಟಗಳು ತೆಗೀರಿ.
ಧರ್ಮಸ್ಥಳದಲ್ಲಿ ಹಿಂದೂಗಳ ದೇವಸ್ಥಾನ.
ನಿಧಾನ ನಿಧಾನ ನಿಧಾನ. ಹಾ ತೆಗೀರಿ ತೆಗೀರಿ, ನಿಧಾನ ನಿಧಾನ. ಹಾ, ಈಗ ತೆಗೀರಿ ತೆಗೀರಿ ತೆಗೀರಿ.
ಅದನ್ನು ಕೊಡಬೇಡಿ ಅವರಿಗೆ.
ಹಾ ತೆಗೀರಿ.
ಸೀಟು ಒಂದೊಂದು ಗುಂಪು ಮಾಡಿದಾರೆ ಸರ್.
ಹೌದಾ?
ತೆಗೀರಿ.
ಬನ್ನಿ ಪುಟ್ಟ ಒಳಗೆ.
ಹತ್ತು ಸೀಟ್ ಅಂದ್ರೆ
ಒಳಗೆ ಬನ್ನಿ ಅಮ್ಮ.
ಹತ್ತು ಜನ
ಹತ್ತು ಜನ ಸರ್.
ಹತ್ತು ಜನ ಸೇರಿ ಒಂದು ಸಂಘ.
ಹತ್ತು ಜನ ಒಂದು ಸಂಘ ಮಾಡಿದ್ದೀವಿ. ಅದ್ರಲ್ಲಿ ವಾರ ವಾರ ತಗೊಂಡು ಕೊಡ್ಬೇಕು. ಆ ವಾರ ವಾರ ತಗೊಂಡು ಕೊಟ್ಮೇಲೆ ಒಬ್ಬೊಬ್ರು ಇವತ್ತು ಒಬ್ರು ಕಟ್ಬೇಕು, ನಾಳೆ ಒಬ್ರು ಕಟ್ಬೇಕು, ತಗೊಂಡೋಗ್ಬೇಕು.
ಅಮ್ಮ ತಾಯಿ, ನಾನು ನಿಮ್ಗೆ
ಇದು ಬೇರೆ ಬುಕ್ ಕೊಟ್ಟಿದ್ದೀವಿ ಅಮ್ಮ, ಇದ್ರಲ್ಲಿ ಮಹಾಲಕ್ಷ್ಮಿ ಅವ್ರ ಹೆಸರು ಇಲ್ಲ.
ಅಲ್ಲ, ಅವ್ರು ಬರ್ತದೆ ಇಲ್ಲ, ಈ ಸಂಘದ್ದು ಇನ್ನೊಂದು ಬರ್ತದೆ.
ಅಲ್ಲ, ಒಂದು ಇಲ್ಲೇ ಇದನ್ನ ಆಗ್ಬೇಕು. ನಾನು ನಿಮ್ಗೆ ನಾವಿಲ್ಲಿ ಯಾಕೆ ಬಂದಿದ್ದೀವಿ ಅಂತ ಹೇಳಿದ್ರೆ, ಅವರು ಮಂಗಳೂರಿಂದ ಬಂದಿದ್ದಾರೆ, ಮಹೇಶ್ ಶೆಟ್ಟಿ ತಿಮರೋಡಿ ಅಂತ.
ಸರಿ.
ಇಲ್ಲಿ ನಿಮ್ಮ ದಲಿತ ಸಂಘರ್ಷ ಸಮಿತಿಯವರು, ಪ್ರಸನ್ನ ರವಿ ಅಕ್ಕ ನಮ್ಮ ಹೋರಾಟಗಾರರು ಎಲ್ಲ ಮಂಗಳೂರಿಂದ ಬಂದಿದ್ದಾರೆ. ನಾವು ಬೆಂಗಳೂರು, ನಾವು ಧಾರವಾಡದವರು. ಇಲ್ಲಿ ಏನಂತ ಹೇಳಿದ್ರೆ ಯಾಕೆ ಬಂತಿದ್ದೀವಿ, ಇದು ಇಲ್ಲಿ ಸಮಸ್ಯೆ ಇಷ್ಟೇ ಅಲ್ಲ, ಹಾ ಇಡೀ ರಾಜ್ಯ ತುಂಬಾ ಹಿಂಗೆ ಮಾಡ್ತಾ ಇದ್ದಾರೆ. ಈಗ ವಾರ ವಾರ ನೀವು ಕಟ್ತಾ ಇದ್ರೆ, ತಿಂಗಳ ಕಟ್ತಾ ಇದ್ದೀರಾ?
ಸರ್ ವಾರ ವಾರ.
ವಾರ ವಾರ, ಹೌದಾ? ಈಗ ವಾರ ಕಟ್ಟಬೇಕು ಅಂತ ತೀರ್ಮಾನ ತಗೊಂಡವ್ರು ಯಾರು? ನೀವು ಹತ್ತು ಜನ ಇದೀರಲ್ಲ, ನೀವು ಹತ್ತು ಜನ ತೀರ್ಮಾನ ತಗೊಂಡ್ರು ಅಥವಾ ಅವ್ರು ಹೇಳಿದ್ರ?
ಹ್ಮ್. ಇಲ್ಲ ಸರ್, ಅವ್ರು ಹೇಳಿದ್ಮೇಲೆ ನಾವು ತಗೊಂಡಿದ್ದು.
ಹೌದಲ್ಲ, ವಾರ ವಾರ ಕಟ್ಟಬೇಕು ಅಂತ ಹೌದಾ?
ವಾರ ವಾರ ಕಟ್ಟಬೇಕು. ಒಂದ್ ಲಕ್ಷ ತಕೊಂಡ್ರೆ ಸಾವಿರದ ಇನ್ನೂರು ರೂಪಾಯಿ.
ನಿಮಗ್ ವಾರ ಕಟ್ಟಿದ್ರೆ ಈಗ ಬ್ಯಾಂಕಿನ ಪ್ರಕಾರ ವಾರ ಕಟ್ಟಬೇಕಂತಿಲ್ಲ.
ಇಲ್ಲ ಸರ್, ಅವ್ರ ಏನ್ ಹೇಳಿಲ್ಲ.
ಅಲ್ಲ, ನಾನ್ ಅಲ್ಲ ನಾನ್ ನಿಮಗ್ ಕೇಳೋದು ತಾಯಿ, ನಾನ್ ನಿಮಗ್ ಕೇಳೋದು, ನಿಮಗೆ ವಾರ ಕಟ್ಟಿದ್ರೆ ಅನುಕೂಲ ಆಗುತ್ತಾ, ವರ್ಷಕ್ಕೆ ಎರಡ್ ಸಾರಿ ಮೂರ್ ಸಾರಿ ಕಟ್ಟಿದ್ರೆ ಅನುಕೂಲ ಆಗುತ್ತಾ?
ಮಾತಾಡಿ.
ಯಾವ್ದು ಅನುಕೂಲ ಆಗುತ್ತೆ?
ಸರ್, ನಮಗೆ ವಾರ ವಾರ ಕಟ್ಟಕ್ಕೆ ಹಿಂಸೆ ಆಗುತ್ತೆ.
ಹಿಂಸೆ ಆಗುತ್ತೆ, ಹೌದಲ್ಲ?
ಹೌದು.
ಹಾ, ಅದು ಇವರು ಏನ್ ಹೇಳ್ತಾ ಇದ್ದಾರೆ, ವಾರ ವಾರ ಕಟ್ಟೋದ್ರಿಂತ ಅವರು ಅಭಿವೃದ್ಧಿ ಆಗುತ್ತೆ, ಅವ್ರಿಗೆ ತುಂಬಾ ಸರಳ ಆಗುತ್ತೆ.
ಜನರು ಈ ಟಿವಿ ಚಾನೆಲ್ ಮುಂದೆ ಅವ್ರ ವೆಬ್ಸೈಟ್ ಅಲ್ಲಿ ಅವ್ರ ಇದರಲ್ಲಿ ಅವರ ಮಾಧ್ಯಮದಲ್ಲಿ ಬರ್ಕೊಳ್ಳೋದು ಅದು. ನಾನ್ ನಿಮ್ಗೆ ಹೇಳ್ತಾ ಇದ್ದೀನಿ ಅಮ್ಮ, ಕೇಳಿಲಿ, ನಾವು ನಿಮ್ಮ ಮಕ್ಕಳ ಸಮಾನ, ಅಣ್ಣ ತಮ್ಮ ಅಂತ ತಿಳ್ಕೊಳ್ಳಿ, ನಮ್ಗೆ ಮಕ್ಕಳಂತ ತಿಳ್ಕೊಳ್ಳಿ. ದಯವಿಟ್ಟು ಇನ್ನು ಬಳಿಕ ಒಂದೇ ಒಂದ್ ರೂಪಾಯಿನೂ ಕೂಡ ಕಟ್ಟಬೇಡಿ.
ಹ್ಮ್
ಯಾಕಂತ ಹೇಳಿದ್ರೆ ಅದು ಮೋಸದ ಆಟ ಮಾಡ್ತಾ ಇದಾರೆ. ಯಾಕಂದ್ರೆ ನಿಮ್ಗೆ ಗೊತ್ತಿರಲ್ಲ, ಈ ಈ ಬುಕ್ ಈ ಬುಕ್ ಅಲ್ಲಿ ಇದೆಯಲ್ಲ, ಇದಕ್ಕೆ ಯಾರ್ ಸಿಗ್ನೇಚರ್ ಐತೆ?
ಹ್ಮ್
ಈಗ ನೀವು ಬ್ಯಾಂಕ್ ಇಂದ ಕೊಟ್ಟಿದೀವಿ ಅಂತ ವೀರೇಂದ್ರ ಹೆಗ್ಗಡೆ ಅವರೇ ಹೇಳಿದ್ದಾರೆ.
ಹಾ
ಬ್ಯಾಂಕ್ ಇಂದ ಸ್ಟೇಟ್ಮೆಂಟ್ ಕೊಡ್ಬೇಕಲ್ಲ, ಇದ್ರಲ್ಲಿ ಏನೈತೆ ಬ್ಯಾಂಕಿಂದ? ಇದು ನಾನು ಬರಿತೀನಪ್ಪ ಮನೆಯಲ್ಲಿ ಕೂತ್ಕೊಂಡು. ಈ ಕಿರಾಣಿ ಅಂಗಡಿಯಲ್ಲಿ ನಮ್ಮೂರಲ್ಲಿ ಒಂದು ಕಿರಾಣಿ ಅಂಗಡಿ ಇತ್ತು, ಊರಲ್ಲಿ ಕಿರಾಣಿ ಅಂಗಡಿ ಒಳಗೆ ಹಿಂಗೆ ಬರೀತಿದ್ರು. ಬ್ಯಾಂಕ್ ಇಂದ ಆದ್ಮೇಲೆ ಬ್ಯಾಂಕ್ನವರು ಕೇಳ್ಬೇಕಲ್ಲ ನಿಮ್ಗೆ, ಈಗ ಉಳಿತಾಯದ ಹಣ ನಿಮ್ಗೆ ಕೊಟ್ರ?
ಇಲ್ಲ ಸರ್, ಕೊಟ್ಟಿಲ್ಲ
ಕೊಟ್ಟಿಲ್ಲ. ಹಾ, ಈ ಪ್ರತಿ ವಾರ ಎಷ್ಟು ಉಳಿತಾಯದ ಹಣ ಕಟ್ತೀರಿ?
ಇಪ್ಪತ್ತು.
ಸರ್. ಇಪ್ಪತ್ತು ರೂಪಾಯಿ ಕಟ್ತೀವಿ.
ಇಪ್ಪತ್ತು ರೂಪಾಯಿ. ಎಷ್ಟು ದಿನದ ವಾರದ
ಇವಾಗ ಒಂದ್ ಎರಡು ವರ್ಷದಿಂದ ಇಪ್ಪತ್ತು ರೂಪಾಯಿ ಕಟ್ಕೊ ಬರ್ತಾ ಇದೀವಿ.
ಹ್ಮ್ ಹತ್ತು ರೂಪಾಯಿ ಕಟ್ತೀರಿ.
ಅವಾಗ ಹತ್ತತ್ತು ರೂಪಾಯಿ ಕಟ್ತಿದ್ವಿ. ಹ್ಮ್
ಹಾ, ಈಗ ಉಳಿತಾಯದ ಹಣ, ಆಮೇಲೆ ಈಗ ಲೈಫ್ ಇನ್ಶೂರೆನ್ಸ್ ಬಾಂಡ್ ನಿಮ್ಗೆ ಕೊಟ್ಟಾರ? Bond micro budget.
Micro budget
Sir ಅದು ಒಬ್ಬೊಬ್ಬರು ಮಾಡಿಸ್ಕೊಂಡವ್ರೆ, ನಾವು
ಹಾ ಹಾ
ನಾನು ಮಾಡಿಸ್ತೀನಿ.
ಮಾಡ್ಸಿಲ್ಲ.
ಹಾ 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 ಹಾ
ಹ್ಮ್ ಇವರು ಮಹಾಲಕ್ಷ್ಮಿಯವ್ರು ಮಾಡಿಸ್ಕೊಂಡಿದ್ರು.
ಮಹಾಲಕ್ಷ್ಮಿ ಅವ್ರು ಮಾಡಿಸ್ಕೊಂಡಿದ್ರು.
ಹ್ಮ್ ಆ ತರ ಮಾಡಿಸ್ದವ್ರಿಗೆ ಎರಡ್ ಲಕ್ಷ ಮೂರ್ ಲಕ್ಷ ದುಡ್ಡು ಕೊಡ್ತಿದ್ರು.
ಹ್ಮ್ ಹ್ಮ್
ನಾವು ಅಷ್ಟು ತಗೊಂಡು ಇಲ್ಲ, ನಾವು ಕಟ್ಟಕ್ಕಾಗಲ್ಲ ಅಂತ ನಮ್ಗೆ ಎಷ್ಟು ಅನುಕೂಲ ಆಗುತ್ತೆ ಅಷ್ಟು ನಾವು ತಗೋತಿದ್ವಿ.
ಹ್ಮ್ ಹ್ಮ್ ಹ್ಮ್
ಇನ್ಶೂರೆನ್ಸ್ ಮಾಡಿದವರಿಗೆ ಎರಡು ಲಕ್ಷ ಮೂರು ಲಕ್ಷ,
ಹಾ ಎರಡ್ ಲಕ್ಷ ಮೂರ್ ಲಕ್ಷ
ಹ್ಮ್ ಹ್ಮ್ ಹ್ಮ್
ಸತ್ರೆ ಅವರಿಗೆ ಗ್ಯಾರಂಟಿ.
ಹಾ ಹಂಗಂತ ಹೇಳಿದ್ರು ಅವರು.
ಅವ್ರ ಜೀವನೇ ಅವ್ರ ಜೀವನ ಒತ್ತಿ ಇಟ್ಬಿಡೋದು ಇವ್ರು
ನೋಡಿ, ಜೀವನೇ ಮತ್ತೆ ಹೇಳುದು ಡಾಕ್ಯುಮೆಂಟ್ ತಗೊಳ್ಳೋದಿಲ್ಲ ಅಂತ.
ಇಲ್ಲ ಅಂತ.
ಡಾಕ್ಯುಮೆಂಟ್ ಇದೆ, ಯಾವುದು ಇನ್ಸೂರೆನ್ಸ್ ಇದ್ದೇ ದಾಖಲೆ ಡಾಕ್ಯುಮೆಂಟ್ ಅವರಿಗೆ.
ಈಗ ಇವರು ಮನೆಯವರಿಗೆ ನಮ್ಮ ಯಾರು ಶಾಸಕರು ನರೇಂದ್ರ ಸ್ವಾಮಿ ಅವರು ಹೇಳಿದ್ದಾರೆ, ಮತ್ತೆ ಚಲುವರಾಯ ಸ್ವಾಮಿ ಅವರು ಹೇಳಿದ್ದಾರೆ, ಮತ್ತೆ ಮಂಜುನಾಥ್ ಅವರು ಬಹಳ ಮುತುವರ್ಜಿ ತಗೊಂಡು ಹೇಳಿದ್ದಾರೆ. ನಾವು ಕೂಡ ಇವತ್ತು ಆಗ್ರಹ ಮಾಡಿದೀವಿ, ಐವತ್ತು ಲಕ್ಷ ರೂಪಾಯಿ ಪರಿಹಾರ ಕೊಡಲೇಬೇಕು ಅಂತ ಹೇಳಿದೀವಿ. ಐವತ್ತು ಲಕ್ಷ ರೂಪಾಯಿ ಈ ಮನೆಗೆ ಕೊಡಬೇಕು ಅಂತ ನಾವು ಕೂಡ ಹೇಳಿದೀವಿ. ನೀವು ನೋಡಿ, ನೀವು ಊರು ಒಗ್ಗಟ್ಟಾಗ್ಬೇಕಿಲ್ಲ.
S K D R.
ನಾನು ಎಲ್ರಿಗೂ ಈ ಗ್ರಾಮದವ್ರಿಗೆ ಹೇಳ್ತಾ ಇದ್ದೀನಿ ನಾನು, ಇದು ಮಹಾಲಕ್ಷ್ಮಿ ಅವಳಿಗೆ ಹೋದ್ರೆ ನಮಗೇನು, ನಾವು ಕಟ್ತೀವಿ, ಆಮೇಲೆ ಇನ್ನೊಬ್ಬರು ಸೇರ್ಕೊಂಡು ಈಗ ಒಬ್ಬರಿಗೆ ಕಟ್ಟಕ್ಕಾಗಲ್ಲ, ಮಲ್ಲು ಮಲ್ಲಪ್ಪ ಅಣ್ಣವರು ಕಷ್ಟ ಐತೆ, ಅವ್ರು ಕಟ್ಟಕ್ಕಾಗಲ್ಲ, ಹೌದಾ? ಎಲ್ಲಾರು ಸೇರ್ಕೊಂಡು ಅವ್ರ ಮೇಲೆ ಮುಗಿ ಬೀಳೋದಲ್ಲ ಊರ್ ಜನ. ನಾನು ಊರ್ನವ್ರಿಗೆ ಹೇಳ್ತೇನೆ, ಈ ಊರ್ನವ್ರಿಗೆ ನೀವು ಒಗ್ಗಟ್ಟಾಗ್ರಿ. ಗ್ರಾಮಸ್ಥರು ಒಗ್ಗಟ್ಟಾದ್ರೆ ನಮ್ಮಂತವ್ರು ಏನಾದ್ರು ಮಾಡಕ್ಕಾಗ್ತದೆ.
ಹೌದು.
ಇಲ್ಲ ಅಂತಂದ್ರೆ ನಮ್ಮ ಮೇಲೆ ಏನ್ ಆರೋಪ ಮಾಡ್ತಾರೆ, ಓ ಇವ್ರು ಬಂದ್ರು ಇವರೇ ಗಲಾಟೆ ಹಚ್ಚಿದ್ರು ಅಂತ ಹೇಳ್ತಾರೆ. ನಮ್ಗೆ ಆರೋಪ ನಾವ್ ಯಾರಿಗೂ ಈಗ ನಾವು ಕಟ್ಟಾಕ್ ಶಕ್ತಿ ಐತೆ ಅನ್ನೋರಿಗೆ ನೀವು ಕಟ್ಟಬೇಡ್ರಿ ಅಂತ ಹೇಳಲ್ಲ.
ಹ್ಮ್
ಆದ್ರೆ ಯಾರಿಗೆ ಕಟ್ಟಕ್ಕಾಗಲ್ಲ ಅಂತವ್ರಿಗೆ ಎಲ್ಲಿ ಮೋಸ ನಡೀತಾ ಐತೆ? ಈಗ ನಿಮ್ಗೆ ಸಂಘ ಐತಲ್ಲ, ಇದ್ರದ್ದು ರಿಜಿಸ್ಟ್ರೇಷನ್ ಕಾಪಿ ಎಲ್ಲಿ ಐತೆ? ಕೊಟ್ಟಿದ್ದಾರೆ ಯಾರಿಗಾದ್ರು?
ಇಲ್ಲ ಸರ್,
ಒಬ್ರಿಗಾದ್ರೂ ಕೊಟ್ರೆ? ಇನ್ನೂವರೆಗೂ ಯಾರು ಒಬ್ರಿಗೂ ಕೂಡ ನೋಂದಣಿ ಪ್ರತಿನೇ ಕೊಟ್ಟಿಲ್ಲ. ಆನಂತರ ಬ್ಯಾಂಕ್ನವರು ಸಾಲ ಕೊಡ್ತೇನೆ ಅಂತ ಹೇಳ್ತಾರೆ, ಬ್ಯಾಂಕ್ನವ್ರು ಬಂದ್ ಹೇಳಿದ್ರ ನಿಮ್ಗೆ ಇಷ್ಟು ಬಡ್ಡಿ ಅಂತ?
ಇಲ್ಲ ಸರ್, ಇಲ್ಲ ಸರ್.
ಒಬ್ರಾದ್ರೂ ಬಂದ್ರ? ಇಲ್ಲ. ಇವರು ಏನಂತ ಹೇಳಿದ್ರೆ ನಡು ದಲ್ಲಾಳಿ ಇವರು.
Light light light
ಈ ದಲ್ಲಾಳಿಗೆ ಏನಂತಾರೆ ಇಲ್ಲಿ? ದಲ್ಲಾಳಿಗೆ ಏನಂತಾರೆ?
Broker broker broker
broker. Broker ಕೆಲಸ ಮಾಡೋದು.
solar light.
ಈಗ
ಹ್ಮ್ ತೆಗೀರಿ ತೆಗೀರಿ.
ಮದುವೆ ಮಾಡಕ್ಕೂ ಬ್ರೋಕರ್ ಇರ್ತಾರೆ, ಗೊತ್ತಲ್ಲ? ಹೆಣ್ಣು ಗಂಡು ತೋರ್ಸಕ್ಕೆ ಬ್ರೋಕರ್ ಇರ್ತಾರೆ. ಮದುವೆ ಆದ ಬಳಿಕ ಸಂಸಾರ ಹೆಂಗ್ ನಡಿಬೇಕು? ಗಂಡ ಹೆಂಡತಿ ಅಥವಾ ಊರ್ ಮನೆ ಹಿರಿಯರು ಹೇಳಿದ್ ನಡೀತದಲ್ಲ, ಬ್ರೋಕರ್ ಹೇಳ್ದಂಗೆ ಸಂಸಾರ ನಡೆಸ್ಬೇಕ? ಹೆಂಗ್ ನಡೀತದೆ ಮದುವೆ ಆದ್ಮೇಲೆ ಮನೆ ಹೆಂಗ್ ನಡಿಬೇಕು? ಮದುವೆ ಬ್ರೋಕರ್ ಹೇಳ್ದಂಗೆ ಸಂಸಾರ ನಡೀತದ ಅಥವಾ ಗಂಡ ಹೆಂಡತಿ ಸೇರ್ಕೊಂಡು ಸಂಸಾರ ನಡೆಸ್ಬೇಕಾ? ಇವ್ರು ಬ್ರೋಕರ್, ಇವ್ರು ಪರ್ಸೆಂಟೇಜ್ ಇಷ್ಟ ಕಟ್ರಿ ಅಂತ ಹೇಳಕ್ ಇವ್ರಿಗೆ ಏನು ಅಧಿಕಾರ ಇಲ್ಲ. ಅದನ್ನ ನಿಮ್ಗೆ ತಿಳಿಸಿ ಹೇಳ್ತಾ ಇದ್ದೇನೆ ಪ್ರತಿಯೊಬ್ಬರಿಗೂ. ಬಡ್ಡಿ ಇಷ್ಟು ಅಂತ ಹೇಳಕ್ ಇವ್ರಿಗೆ ಅಧಿಕಾರ ಇಲ್ಲ, ಬ್ಯಾಂಕ್ನವ್ರು ಹೇಳ್ಬೇಕು ನಿಮ್ಗೆ. ವಾರ ಬಡ್ಡಿ ಕಟ್ಟುವಂತಹ ನಿಯಮ ಎಲ್ಲೂ ಇಲ್ಲ. ನೀವು ವಾರ ಬಡ್ಡಿ ನೀವು ಕಟ್ತೀರಿ, ಪ್ರತಿ ವಾರ ಕಟ್ತೀರಿ, ಅವ್ರು ಅದನ್ನ ತಿಂಗಳ ಮಾಸಿಕ ವರದಿ ಅಂತ ತೋರಿಸ್ತಾರೆ. ಹಾಗಿದ್ರೆ ಒಂದು ತಿಂಗಳ ಬಡ್ಡಿ ತಿನ್ ಯಾರು ಇವರ ತಿಂತಾರ ಇದಾರಲ್ಲ, ಒಂದು ವರ್ಷ ಸಾರಿ ಒಂದು ವಾರಕ್ಕೆ ಹತ್ತು ಸಾವಿರ ಕೋಟಿ ರೂಪಾಯಿ, ಅದನ್ನ ತಿಂಗಳಿಗೆ ಇಟ್ಟರೆ ಎಷ್ಟಾಗುತ್ತೆ? ಅದ್ರ ಬಡ್ಡಿ ಇವರೇ ತಿಂತಾ ಇದ್ದಾರೆ. ಅವ್ರ ಬಡ್ಡಿ ತಿನ್ನೋದ್ರ ಸಲುವಾಗಿ ನಿಮಗೇನ್ ಮಾಡ್ತಾ ಇದ್ದಾರೆ ಅವರು? ವಾರ ಕಟ್ಟಿಸ್ಕೊತಾ ಇದ್ದಾರೆ. ವಾರ ಕಟ್ಟಿಸುವಂತ ನಿಯಮ ಅದು ನಿಯಮ ಬಾಹಿರ, ಅದು ಕಾನೂನು ಬಾಹಿರ ಅದು. ಅದಕ್ಕೆ ಮೀಟರ್ ಬಡ್ಡಿ ಅಂತಾರೆ, ಮೀಟರ್ ಬಡ್ಡಿ ಅಂತಾರೆ. ಈಗ ನಿಮ್ಗೆ ಇನ್ಶೂರೆನ್ಸ್ ಅಂತಾರೆ, ಇನ್ಶೂರೆನ್ಸ್ ಕೂಡ ಇದ್ರಲ್ಲಿ ಸೇರ್ತಾರೆ. ಏನಾರ ಒಂದು ಸೋಲಾರ್ ಕೊಡ್ತೀವಿ ಅಂತ ಹೇಳ್ತಾರೆ, ಅದನ್ನು ಸೋಲಾರ್ ಕೊಟ್ಟು ಅದಕ್ಕೆ ಮತ್ತೆ ಬಡ್ಡಿ ಸೇರ್ತಾರೆ. ಹಿಂಗೆ ನಿಮ್ಗೆ ಇದು ನಿಲ್ಲುವುದೇ ಇಲ್ಲ. ಇದು ನೀವು ಒಂದ್ ವರ್ಷ ಅಲ್ಲ, ಹತ್ತು ವರ್ಷ ತನಕ ನಮ್ಮ ಇದರಲ್ಲಿ ಉಡುಪಿ ಒಳಗ ಕಾರ್ಕಳದಲ್ಲಿ ಒಂದು ಲಕ್ಷ ತಗೊಂಡವನು ಎಂಟು ವರ್ಷ ತನಕ ಕಟ್ತಾನೇ ಇದ್ದಾನೆ, ವಾರ ವಾರ ಒಂದು ಲಕ್ಷ ತಗೊಂಡು. ಇದು ಬರೀ ನಲವತ್ತು ಪರ್ಸೆಂಟ್ ಅಲ್ಲ, ನರೇಂದ್ರ ಸ್ವಾಮಿ ಅವ್ರು ಹೇಳಿದ್ ಬಹಳ ಕರೆಕ್ಟ್ ಐತೆ. ನಲವತ್ತು ಪರ್ಸೆಂಟ್ ಅಲ್ಲ, ಇದು ಈ ಜೀವನ ಪರ್ಯಂತ ಕಟ್ತಾನೆ ಇರ್ಬೇಕು. ಇದಕ್ಕೆ ನಲವತ್ತು ಮೂವತ್ತು ಜೀತ ಅಂತ ಇತ್ತು ಹಿಂದೆ ಎಲ್ಲ, ನಮ್ಮ ಊರಲ್ಲಿ ಜೀತ ಪದ್ಧತಿ ಇತ್ತು.
ಮುಕ್ತಿ ಮುಕ್ತಿ ಇಲ್ಲ, ಮುಕ್ತಿ ಇಲ್ಲ.
ಇದು ಒಂದು ಸಾರಿ ನೀವು ತಗೊಂಡ್ಬಿಟ್ರೆ ಜೀವನ ಪೂರ್ತಿ ಅವ್ರು ಜೀತ ಮಾಡ್ದಂಗೆನೆ. ಮತ್ತೆ ಸಾಯಂಕಾಲ ಹೋಗ್ತಾ ಇದೀವಿ ಟಿ ಸಿ ಆಫೀಸಿಗೆ ಹೋಗಿ, ಮತ್ತೆ ಶಾಸಕರಿಗೂ ಭೇಟಿ ಆಗ್ತಾ ಇದೀವಿ. ಐವತ್ತು ಲಕ್ಷ ರೂಪಾಯಿ ಪರಿಹಾರ ಕೊಡಲೇಬೇಕು ಅಂತ ನಾವು ಮಾಡ್ತಾ ಇದೀವಿ. ನಿಮಗ್ ವಿನಂತಿ ಮಾಡ್ಕೊಳ್ಳೋದು, ಊರಲ್ಲಿ ದಯವಿಟ್ಟು ಯಾರು ಕೂಡ ಇನ್ಮೇಲೆ ಕಟ್ಟಕ್ ಹೋಗ್ಬೇಡಿ. ನೀವೆಲ್ಲರೂ ಕೂಡ ಏನೋ ಸಾಲದಿಂದ ಮುಕ್ತರಾಗಿದೀವಿ ಅಂತ ತಿಳ್ಕೊಂಡ್ಬಿಡಿ. ಸಾಲ ಮುಕ್ತ ಅಲ್ಲ,
ಅವರಿಗೆ ಕಾನೂನು ರೀತಿಯಲ್ಲಿ ನಿಮ್ಗೆ ನಿಮ್ಮನ್ನು ಫೋರ್ಸ್ ಮಾಡ್ಲಿಕ್ಕೆ ಆಗೋದೇ ಇಲ್ಲ, ನಿಮ್ಮ ಮೇಲೆ ಕೇಸು ಮಾಡ್ಲಿಕ್ಕೂ ಆಗೋದಿಲ್ಲ.
ಹಂಗಾದ್ರೆ ನಾವು ನಿಮ್ ಜೊತೆಗೆ ಇರ್ತೀವಿ. ನಿಮ್ಗೆ ಏನೇ ನೋಟಿಸ್ ಬಂದ್ರು
ಏನ್ ಮಾಡ್ಲಿಕ್ಕೆ ಆಗೋದಿಲ್ಲ ನಿಮ್ಗೆ, ಕೋರ್ಟಿಂದ ನೋಟಿಸ್ ಕಳಿಸ್ಲಿಕ್ಕೂ ಆಗೋದಿಲ್ಲ ನಿಮ್ಗೆ.
ನಿಮ್ಗೆ
ಫ್ರಾಡ್ ಅದು, ಇದು ದೊಡ್ಡ ಹಗರಣ.
ಇನ್ನ ಒಂದ್ ಕೇಳ್ಕತ್ತೀವಿ ನಾವು. ನಿನ್ನೆ ನೈಟ್ ಮೇಡಮ್ ಫೋನ್ ಮಾಡಿದ್ರು ಬೆಂಗಳೂರಿಂದ.
ಯಾ ಮೇಡಮ್?
ಯಾರೋ ಒಬ್ರು ಫೋನ್ ಮಾಡಿದ್ರು, ಅವ್ರ ಹೆಸರು ನನ್ ಕೇಳಲಿಲ್ಲ. ಹಿಂಗೆ ನಾಳೆ ಬರ್ತೀವಿ ನಾವು, ನೀವ್ ಎಲ್ಲಾರ್ನು ಸೇರ್ಸಿ ಅಂತ ಹೇಳಿದ್ರು. ಆಯ್ತು ಮೇಡಮ್ ಅಂದ್ಬಿಟ್ಟು ನನ್ನೆ ಸಾಯಂಕಾಲ ಹೋಗಿ ನಾನು ಎಲ್ಲಾರ್ಗು ಒಂದ್ ರೌಂಡ್ ಬಂದೆ. ನೀವು ಹಿಂಗೆ ಕಟ್ಬಾರ್ದಂತೆ ಈ ತರ ಹೇಳಿದಾರೆ ಮೇಡಮ್, ನಾಳೆ ಬರ್ತಾರೆ, ನೀವು ಬರ್ಬೇಕು ಅಂತ ಹೇಳಿದ್ಕ ಅವ್ರು ಹೇಳಿದ್ರು ಮೇಡಮ್, ಹೇಳಿದ್ರು ಸರ್ ಅವ್ರೇನು ಹೇಳ್ಬಿಡ್ತಾರೆ, ಅವ್ರಿಗೆ ಅನುಕೂಲ ಆಗುತ್ತೆ, ನಮಗೇನ್ ಅನುಕೂಲ ಆಗಲ್ಲ. ನಾವು ಒಂದ್ ಮದ್ವೆ ಮಾಡ್ಬೇಕು, ಒಂದ್ ಮನೆ ಕಟ್ಬೇಕು, ಎರಡ್ ಲಕ್ಷ ಮೂರ್ ಲಕ್ಷ ತಗತೀವಿ, ನಾವು ಕಟ್ಕ ಹೋಯ್ತೀವಿ, ನಮ್ಗ ಅದ್ ಬಿಟ್ರೆ ಬಡ್ಡಿ ಕಡಿಮೆ ಆಗುತ್ತೆ. ನಾವ್ ಅದನ್ ಬಿಟ್ರೆ ನಾವು ಬೇರೆ ನಾವು ಅವ್ರ ಜೊತೆ ಹೋರಾಡಕ್ ಆಗಲ್ಲ.
ಮಹಿಳಾ ಆಯೋಗದ ಅಧ್ಯಕ್ಷರು ಫೋನ್ ಮಾಡಿದ್ರು.
ಮಹಿಳಾ ಆಯೋಗದ ಅಧ್ಯಕ್ಷರು ಫೋನ್ ಹಾ.
ಬೇಡಿ ಅಂತ ಹೇಳಿರೋದು.
ಈಗ ಮತ್ತೆ ಸರ್ಕಾರದಿಂದಲೇ ಬ್ಯಾಂಕ್ಗಳಿಂದಲೇ ಇವ್ರಿಗಿಂತ ಕ- ಕಡಿಮೆ ಹತ್ತು ಪರ್ಸೆಂಟ್ ಬಡ್ಡಿಯಲ್ಲಿ ಕೊಡ್ತಾರಲ್ಲ ನಿಮ್ಗೆ, ಇಲ್ಲಿ ಎಷ್ಟಾಗ್ತದೆ? ನಲ್ವತ್ತೈವತ್ತು ಪರ್ಸೆಂಟ್ ತನಕ ಹೋಗುದಿಲ್ವಾ? ಬರೇ ಬ್ಯಾಂಕಿನಿಂದಲೇ ಕೊಡ್ತಾರಲ್ವಾ? ನೀವು ಇದೇ ರೀತಿ ಗ್ರೂಪ್ ನೀವೇ ಮಾಡ್ಕೊಳ್ಬೋದಲ್ಲ ಎಲ್ಲ ಬ್ಯಾಂಕ್ಗಳಲ್ಲಿ. ಇವ್ರದ್ದು ಅಗತ್ಯ ಇಲ್ಲ, ಈ ಬ್ರೋಕರ್ ಇದ್ದ ಅಗತ್ಯ ಇಲ್ಲ ನಿಮ್ಗೆ, ಬ್ರೋಕರ್ ಇದ್ದ ಅಗತ್ಯ ಇಲ್ಲ ಅಂತ ಹೇಳಿ ಯಾರು ಕೊಡುದಿಲ್ಲ ಅಂತ ಹೇಳಿದ್ದು? ಈಗ ಉದಾಹರಣೆಗೆ ನೋಡಿ, ಇಲ್ಲಿ ರಾಜಕೀಯ ವ್ಯಕ್ತಿಗಳೆಲ್ಲ ಇದ್ದಾರೆ, ಅವರಿಗೆಲ್ಲ ಗೊತ್ತಿದೆ ಯಾವ ಬ್ಯಾಂಕ್ ಕೊಡ್ತದೆ ಅಂತ. ಎಲ್ಲಾ ಬ್ಯಾಂಕುಗಳಲ್ಲಿ ಈ ಫೆಸಿಲಿಟಿ ಇದೆ ಕೊಡುವಂತದ್ದು.
ಅದಕ್ಕೆ ಅವರು ಹೇಳಿದ್ರು ಸರ್, ಅವರು ಅಲ್ಲಿ ಬ್ಯಾಂಕ್ ಅಲ್ಲಿ ಹೋಗಿ ನಾವೆಲ್ಲ ಕೇಳಿದಾಗ ಆಗ ಎಲ್ಲಾನು ಕೇಳ್ತಾರೆ, ನಾವ್ ಅದನ್ನೆಲ್ಲ ಒದಗಿಸಿ ಕೊಡಕ್ಕಾಗಲ್ಲ. ಇಲ್ಲೇನಿಲ್ಲ, ಒಂದು ಆಧಾರ್ ಕಾರ್ಡ್ ಕೊಡ್ಬೇಕು, ನಮ್ ಫೋಟೋ ಮತ್ತೆ ಆ, ಇದು ಕೊಟ್ರೆ
ಆಫೀಸ್
ಅದಕ್ಕೆ ಹೇಳುದು ನಾವು, ನಿಮ್ಮ ಇನ್ಸೂರೆನ್ಸ್ ಕಾಪಿ ಇದೆ ಅಲ್ಲ, ಇನ್ಸೂರೆನ್ಸ್ ಕಾಪಿ ಅದನ್ನೇ ನೋಡಿ. ನೀವು ಈಗ ಮೊನ್ನೆ ಹೇಳಿದ್ರು, ಇಲ್ಲಿ ಬಂದು ಹೇಳಿಲ್ಲ ಅವರು, ನಿನ್ ಸಾಯಿ ನಿನ್ ಸತ್ರ ನಿನ್ನ ಇನ್ಸೂರೆನ್ಸ್ ಸಿಗ್ತದೆ ನಮ್ಗೆ.
ಇವ್ರು ಹೇಳ್ತಾರೆ ಮುಕ್ತ ಆಗಿದೆ, ಇವ್ರದ್ದು ಲೋನೇ ಇಲ್ಲ ಅವ್ರದ್ದು, ಸುಖ ಸುಮ್ನೆ ಆರೋಪ ಮಾಡ್ತಾ ಇದಾರೆ ಅಂತ ಹೇಳಿ ಪತ್ರಿಕಾಗೋಷ್ಠಿಯಲ್ಲಿ ಅವ್ರ ಕಡೆ ಅಂತ ಒಬ್ರು ಪತ್ರಕರ್ತರು ಮಾತಾಡ್ತಾ ಇದ್ದಾರೆ.
ಅದೇ ಒಂದು ಬಂಡವಾಳ. ಗೊತ್ತಾಯ್ತಾ?
ಇಲ್ಲಿದೆ ನೋಡಿ.
ಕೆಳಗಡೆ, ಕೆಳಗಡೆ
ಇ- ಇದೆ ನೋಡಿ.
ಮಹಾಲಕ್ಷ್ಮಿ.
ಹೆಸರು ಇದೆ ನೋಡಿ, ಮಹಾಲಕ್ಷ್ಮಿ.
ಒಂಬತ್ತನೇ ನಂಬರ್.
ಒಂಬತ್ತನೇ ನಂಬರ್.
ಒಂಬತ್ತನೇ ನಂಬರ್ ಮಹಾಲಕ್ಷ್ಮಿ ಅಂತಿದೆ. ಡೇಟ್ ನೋಡಿ, ದಯವಿಟ್ಟು ಡೇಟ್ ನೋಡಿ. ಇಲ್ಲಿ ನಾವೇನಾದ್ರೂ ತಪ್ಪ ಮಾಹಿತಿ ಕೊಡ್ತಾ ಇದೀವಾ ಅಥವಾ ಅವರು ಸುಳ್ಳು ಪ್ರಚಾರ ಮಾಡ್ತಾ ಇದಾರ, ಇದು ಗೊತ್ತಾಗಬೇಕು. ದಾಖಲೆನೆ ಅವ್ರು ಕೊಟ್ಟಿದ್ದ ದಾಖಲೆಯಲ್ಲಿನೇ ಐತೆ, ಹದಿನೇಳು ಒಂಬತ್ತು ಎರಡ್ ಸಾವಿರದ
ಸರ್, ಅಲ್ಲಿ ತಿಂಗಳು ಸ್ಟೇಟ್ಮೆಂಟ್ ತೋರಿಸಿ ಸರ್, ಆ ಕಡೆ ಅವ್ರು ಕೊಡುದು ಆ- ಆ ಕಡೆ ಇರುತ್ತೆ. ಅದರಲ್ಲಿ ಬ್ಯಾಲೆನ್ಸ್ ಎಷ್ಟಿದೆ ಅಂತ ಅದು ಗೊತ್ತಾಗುತ್ತೆ ನೋಡಿ. ಆ ಕಡೆ ಆ ಕಡೆ ಆ ಕಡೆ, ಆ ಕಡೆ. ಅಲ್ಲ ಅಲ್ಲ, ಅದೇ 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 ಅದ್ರಲ್ಲಿ ಅದ್ರಲ್ಲಿ ಅಲ್ಲ ಅಲ್ಲ, ಅದ್ರಲ್ಲಿ ಎಷ್ಟು ಬ್ಯಾಲೆನ್ಸ್ ಇದೆ ಅಂತ ನೋಡಿ ತೋರಿಸಿ ಸರ್.
ಎಲ್ಲ ಇದು ಕೊಟ್ಟಿದ್ದಾರೆ ಇಂದ, ಅಗಳೇ ಕೊಟ್ಟಿದ್ದಾರೆ.
ಅದು ಅದು ಕ್ಲಿಯರ್ ಇದೆ ಸರ್.
ಇಲ್ಲಿ ಇಲ್ಲಿ ತೋರಿಸಿ.
ಅದು ಇದು ಒಂದು ಹತ್ತು ವಾರದಲ್ಲಿ ಕ್ಲೋಸ್ ಆಗಿ ತಿರುಗಿ ಹೊಸ ತಗೊಂಡಿದ್ದಾರೆ ನೋಡಿ.
ಹಾ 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 ಕ್ಲೋಸ್ ಆಗಿ ಮತ್ತೆ ಹೊಸದಾಗಿ ತಗೊಂಡು ಬ- ಹೇಳ್ತಾರಲ್ಲ ಅವ್ರು.
ಇದೆ, ಇದೆ, ಒಂದು ಹತ್ತು ಕಂತಾಗಿದೆ.
ಮತ್ತೆ ಕೊಟ್ಟಿದ್ದಾರೆ. ಹ್ಮ್
ಎಷ್ಟು ಬ್ಯಾಲೆನ್ಸ್ ಇದೆ ಅದರಲ್ಲಿ ನೋಡಿ ಸರ್.
ಅದು ಕ್ಲಿಯರ್ ಆಗಿದೆ ಸರ್.
ಕೊಡಿ ಕೊಡಿ ಇಲ್ಲಿ.
ಇಲ್ಲಿ ನೋಡಿ
ಸರ್, ಇದು ಲಾಸ್ಟ್ ಕಂದು ಮಾತ್ರ ಡಿವ್ ಇರೋದು.
ಅಲ್ಲ ಅಲ್ಲ, ಬೇಡ ಬೇಡ ಬೇಡ, ಇರಿ.
ಇದೆಲ್ಲ
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಅವ್ರು ಹೇಗ್ ಗೊತ್ತಾ?
ಮಹಾಲಕ್ಷ್ಮಿ ಎಲ್ಲಿದೆ ನೋಡಿ, ಒಂದು ಲಕ್ಷ ತೊಂಬತ್ತೊಂದು ಸಾವಿರ.
ರಾಜಕೀಯವನ್ನು ಕಾನೂನನ್ನು ಕೈಯಲ್ಲಿ ಇಟ್ಕೊಂಡಿದ್ದಾರೆ.
ಒಂದು ಲಕ್ಷ ತೊಂಬತ್ತೊಂದು ಸಾವಿರ.
ಸುಳ್ಳು ಹೇಳೋದು. ಮತ್ತೆ ಅಲ್ಲಿ ಮತ್ತೆ ಅದೇನು?
ಮಹಾಲಕ್ಷ್ಮಿ. ಒಂದು ಲಕ್ಷ ತೊಂಬತ್ತೊಂದು ಸಾವಿರ ಉಂಟು.
ಎಲ್ಲ ನಮ್ಮ ಅವ್ರದ್ದೇ ರಕ್ತ ಕುಡಿಯೋದು ಇವ್ರು ಪಾಪಿಗಳು.
ಕ್ಲೀನ್ ಇದೆ.
ಈ ತಿಂಗಳು ಕೊನೆ ಕೊಟ್ಟಿದ್ದಾರೆ.
ಅಲ್ಲ.
ಹಾ, ತಿಂಗಳು ಒಂದ್ ತಿಂಗಳು
ಒಂಬತ್ತು ಸೀರಿಯಲ್ ನಂಬರ್.
ಇನ್ನೊಂದು ಐತೆ.
ಅದು ಫೋಲ್ಡ್ ಮಾಡಿದಾರಲ್ಲ.
ಒಬ್ಬೊಬ್ಬರು ತಗೊಳ್ಳಿ ಸರ್, ಒಬ್ಬೊಬ್ಬರು ತಗೊಳ್ಳಿ. ಎಲ್ಲ ಒಟ್ಟಿಗೆ ತಗೊಳ್ಳೋದ್ರೆ ಹಿಂಸೆ ಆಗುತ್ತೆ.
ನೋಡಿ, ಮಹಾಲಕ್ಷ್ಮಿ ಸಾವಿರದ ಏಳ್ನೂರು ರೂಪಾಯಿ ಫಾರ್ ಇದು ವೀಕ್ ಇಲ್ಲಿ.
ಸಿಗ್ನೇಚರ್ ಮಾಡಿದ್ದಾರೆ ಇಲ್ಲಿ.
ಇದು ಅಲ್ಲ, ಇದು ಐದು ಎಂಟು ಎಂಟನೇ ತಿಂಗಳು, ಇದು ಇದು ಒಂಬತ್ತನೇ ತಿಂಗಳು. ಸಾವಿರದ ಏಳ್ನೂರು ರೂಪಾಯಿ ಫರ್ ವೀಕು. ಈ ವೀಕ್ ನಲ್ಲಿ ಮಹಾಲಕ್ಷ್ಮಿ ದುಡ್ಡು ಕಟ್ಟಿಲ್ಲ, ಸೈನ್ ಹಾಕಿಲ್ಲ ನೋಡಿ.
ಒಂದ್ ನಿಮಿಷ.
ಇದೊಂದು ಬ್ಯಾಲೆನ್ಸ್ ಇದೆ, ಡ್ಯೂ ಇದೆ.
ದುಡ್ಡು ಕಟ್ಟಿದ್ದಾರೆ.
ಕಟ್ಟಿದ್ದಾರೆ, ಅದು ಅವರು ಇದಾಕಿದ್ದಾರೆ, ಅವರು ಹೆಬ್ಬೆಟ್ ಹಾಕಿದ್ದಾರೆ, ಸೈನ್ ಮಾಡಿಲ್ಲ.
ಅಲ್ಲ, ಅವ್ರು ಹೇಳೋದೇನಂತಂದ್ರೆ
ದುಡ್ಡು ಕಟ್ಟಿದ್ದಾರೆ ಸರ್ ಅವರು.
ಅಲ್ಲ, ಅವ್ರು ನಾವು ಸಾಲಕ್ ಬಂದೇ ಕೇಳೇ ಇಲ್ಲ ಅಂತ ಹೇಳ್ತಾರ ಅವ್ರು. ಅವ್ರು ಕೊಡೋದೇ ಇದ್ದಿದ್ದಿಲ್ಲ, ಸಾ- ಎಲ್ಲ ಪೂರ್ತಿ
ಇಲ್ಲಿ ನೋಡಿ, ಇದು ಡೇಟ್ ಹದಿನೇಳು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು.
ನಾನು ವಿಚಾರ ಹೇಳ್ತೀನಿ. ನಮ್ಮ ಗ್ರಾಮೀಣ ಪ್ರದೇಶದಲ್ಲಿರುವಂತ ಜನಗಳಿಗೆ ಕಾನೂನು ಗೊತ್ತಿಲ್ಲ, ಆರ್ ಬಿ I guidelines ಏನು ಅಂತ ಗೊತ್ತಿರಲ್ಲ. ನೀವು ಹೋಗ್ಬೇಕಾದ್ರೆ ಇದ್ರ ಬಗ್ಗೆ ಒಂದಷ್ಟು ವಿಚಾರಗಳು ಮಾತಾಡಿ. ಆವಾಗ ಏನಾಗುತ್ತೆ, ಜನಗಳಿಗೆ ಎಜುಕೇಟ್ ಎಜುಕೇಟ್ ಆಗ್ತಾರೆ.
ಸರ್, ಈಗ ಜನಗಳಿಗೆ ಏನಂತ ಹೇಳಿದ್ರೆ ಮುಗ್ಧರು ಶಾಲೆ ಮಕ್ಕಳಿದ್ದಂಗೆ, ಅವ್ರಿಗೆ ನಾವು ತಿಳಿಸಿ ಹೇಳ್ಬೇಕು.
ಯಜಮಾನ್ರೆ, ಸ್ವಲ್ಪ ಆ ಕಡೆ.
ಒಂಬತ್ತನೇ ತಿಂಗಳು ದುಡ್ಡು ಯಾರೋ ಕಟ್ಟಿದ್ರೆ
ಇವರೇ ಇದ್ದರು ಸರ್ ಅವತ್ತು.
ಹಾ.
ಇವರೇ ಇದ್ದರು ಮೇಡಮ್ ಅವ್ರು ಇವಾಗ.
ಈಗ ನಿಮ್ಗೆ ಇದೇನೋ ವಸೂಲಿ ಮಾಡಕ್ ಬರ್ತಾರಲ್ಲ.
ಇವ್ರು ಯಾರು? ಧರ್ಮಸ್ಥಳ ಸಂಘ ಕೊಡ್ಲಾ?
ಅಲ್ಲ, ಇರ್ಲಿ, ಅವ್ರು ಬಂದ್ರು ಪರವಾಗಿಲ್ಲ.
ಯಾರು ಅವ್ರು?
ಯಾರು?
ನಾವು ಮಹಿಳಾ ಮಂಡಳಿ ಮತ್ತು ಕರ್ನಾಟಕ ಜನಶಕ್ತಿ ಅಂತ ಸಂಘಟನೆ ಇದೆ.
ಬನ್ನಿ ಮೇಡಮ್, ಬನ್ನಿ.
ಅವ್ರಿಗೂ ಚೇರ್ ಕೊಡ್ರಿ, ಬನ್ನಿ ಈ ಕಡೆ ಚೇರ್. ಅಲ್ಲೇ.
ಇಲ್ಲಾಂದ್ರೆ ಆ ರೂಮ್ ಕುಣಿಸ್ಬೇಕು.